Hi, welcome back to my channel. Thumbnail ನೋಡಿ ಗೊತ್ತಾಗಿರ್ತೈತಿ ನಿಮ್ಗೆ ಎಲ್ಲಿ ಹೊಂಟೀವಂತ. ಹೌದು, ನಾವು ಇವತ್ತು ಚಾಟ್ ಟೌನಿಗೆ ಹೊಂಟೀವಿ. ಇದು ಎಕ್ಸಾಕ್ಟ್ ಎಲ್ಲಿ ಬರ್ತೈತೆ ಅಂದ್ರೆ ಭೂತ್ನಾಳ್ ಕೆರೆ, ಅಂದ್ರೆ Bhutnal lake back side. So Karar Doddi ಅಂತಾರೆ, ಅಲ್ಲಿ ಹತ್ರ ಹತ್ರ ಬರ್ತೈತಿ. ಸೊ ನೋಡ್ಬೋದು ನಮ್ಮ ವಿಜಯಪುರದಾಗ ಎಷ್ಟು ಮಸ್ತ್ ವೆದರ್ ಆಗೈತಂತ. ರೇನ್ಬೋ ಬಂದಿತ್ತು. ನಮ್ಮ ಮಗಳು ಫುಲ್ ಎಕ್ಸೈಟೆಡ್ ಆಗಿದ್ಲು, ನೋಡಾಕತ್ತಿದ್ಲು. ಸೊ ಅದಕ್ಕೆ ನಿಮಗೂ ತೋರಿಸ್ಬೇಕಂತ ಹೇಳಿ ಕ್ಯಾಪ್ಚರ್ ಮಾಡಿದೆ. ಸೊ ನೋಡ್ಬೋದು ಈ ಥರ ನಮ್ಮ ಬಿಜಾಪುರದಾಗ ಹೆಂಗಂದ್ರೆ ಸ್ಪೆಸಿಫಿಕ್ ಆಗಿ ಈ ಥರ ಹೆಂಗಂದ್ರೆ ಈವ್ನಿಂಗ್ ಸ್ನ್ಯಾಕ್ಸ್ ತಿನ್ನಾಕ ಅಥವಾ ಫ್ರೆಂಡ್ಸ್ ಜೊತೆ ಫ್ಯಾಮ್ಲಿ ಜೊತೆ ಹ್ಯಾಂಗ್ಔಟ್ ಮಾಡೋಕೆ ಈ ಥರ ನ್ಯೂ ಕಾನ್ಸೆಪ್ಟ್ ಮಾಡ್ಯಾರ. ನೋಡ್ಬೋದು, ಚಲೋ ಅನಿಸ್ತೈತಿ ಈ ಥರ ಹೊರಗಡೆ ಹೋಗಿ ಫ್ರೆಶ್ ಏರ್, ಆಮೇಲೆ ಯಾರೂ ಇರಂಗಿಲ್ಲ, ಕ್ರೌಡ್ ಇರಂಗಿಲ್ಲ, ಚಂದ ಅನಿಸ್ತೈತಿ. ಸೊ ನೀವು ಹೋಗ್ಬೋದು ಚಾಟ್ ಟೌನಿಗೆ. ನಡ್ರಿ, ನಿಮ್ಗೆ ತೋರಿಸ್ತೀನಿ ಯಾವ ಥರ ಐತಂತ. ಆ್ಯಕ್ಚುಲಿ ನಾನು ಫಸ್ಟ್ ಟೈಮ್ ಹೊಂಟೀನಿ. ನೋಡ್ಬೋದು ಈ ಥರ ಒಂದು ಹೊಲ ಐತಿ, ಫಾರ್ಮ್, ಅದ್ರೊಳಗೆ ಈ ಥರ ಎಲ್ಲ ಫ್ರೆಂಡ್ಸ್ ಸೇರಿ ಏನೋ ಮಾಡ್ಯಾರಂತ. ಚಲೋ ಐತಿ ಕಾನ್ಸೆಪ್ಟ್ ಒಂಥರ. ಸೊ ನಡ್ರಿ ಹೋಗುಣಂತ, ಏನೆಲ್ಲ ಐತಿ ಹ್ಯಾಂಗೈತಿ ನೋಡ್ಕೊಂಡು ಬರೋಣಂತ.
ಚಲೋ. Go, hold one hand, one hand. Right side ಹಿಡಿ, ರೈಟ್ ಸೈಡ್ ಹಿಡಿ, ರೈಟ್ ಸೈಡ್. ಇಲ್ಲ, you are strong. Go, go. ಹಾ, yes, mama coming, go.
ನೋಡ್ರಿ ಫ್ರೆಂಡ್ಸ್, ಇದು ಟಾಪ್ ವ್ಯೂ ನೋಡ್ಬೋದು, ಎಷ್ಟು ಚಂದ sunset ಆಗಕ್ಕೆ ಚಾಲೂ ಆಗಿತ್ತು. ಅದಾದ್ಮೇಲೆ ಫ್ರೆಶ್ ಏರು, ಭಾರಿ ಮಸ್ತ್ ಮಜಾ, ಒಂಥರ ರಿಲ್ಯಾಕ್ಸ್ ಆಗಾಯಿತು. ಆಮೇಲೆ ನೋಡ್ಬೋದು, ನಾನಂತೂ ಫುಲ್ ಎಂಜಾಯ್ ಮಾಡಾಕತ್ತಿದ್ದೆ. ಆ ಫೋಟೋಸ್ಗಳನ್ನು ತೆಗೆಸ್ಕೊಂಡೆ. ಅದಾದಮೇಲೆ ಅಲ್ಲಿ ಒಂದು ಮನೆ ಐತಿ ಹೊಲದ ಒಳಗೆ, ಅಲ್ಲಿ ಕೋಳಿ ಅದು ಕುರಿ ಏನೇನೋ ಅದಾವ. ನಮ್ಮ ಅಗ್ಗಮ್ಮ ನಮ್ಮ ಅಣ್ಣಗೆ ಬಿಡಲಿಲ್ಲ, ಕರ್ಕೊಂಡು ನಡಿ ನಡಿ ಅಂತೇಳಿ ನಾವು ಆರ್ಡ್ರ್ ಮಾಡಿದ್ವಲ್ಲ, ಸೊ ಬರೋ ತನಕ ಅಲ್ಲಿ ಹೋಗಿ ಮಾಮಾಗ ಫುಲ್ ಕಾಡಿ ಅವ್ನಿಗೆ ಕರ್ಕೊಂಡು ಓಡ್ ಬರಾಕತ್ತಾಳ ನೋಡ್ರಿ.
ಏನ್ ಪುಟ್ಟ? ಎಸ್. ಬಚಾವ್. Agamya, how is the taste? ಅಲ್ಲೇ ನಿನ್ನ ಹತ್ರನೇ ಐತೆ ನೋಡಿ ಕಿಚ್ಚು.
ಬಿದ್ದಿ ಹಿಂದ.
ಏನಾಕಿಗೆ ಸಾಲ್ಟೆಡ್ ಹೇಳುವಂತ. ಭಾಳ ಖಾರ. ಅಮ್ಮ, how is the taste? How is the taste? Tell me. Agamya, how is the taste?
Masala French fries ಹಾಕಿ ಸ್ವಲ್ಪ ಸ್ಪೈಸಿ ಆಯಿತು, ಅದಕ್ಕೆ ನಾವು ಸಾಲ್ಟೆಡ್ ಆರ್ಡ್ರ್ ಮಾಡಿದ್ವಿ. ಆಮೇಲೆ pizza ಆರ್ಡ್ರ್ ಮಾಡಿದ್ವಿ, ಸ್ಯಾಂಡ್ವಿಚ್ ಆರ್ಡ್ರ್ ಮಾಡಿದ್ವಿ. ಸೊ ಟೇಸ್ಟಿ ಆಯಿತು, ಎಲ್ಲ ಟೇಸ್ಟಿನೂ ಇತ್ತು. ಆಮೇಲೆ ನೀವು ವಿಸಿಟ್ ಮಾಡಿರಿ, ಚಲೋ ಐತಿ, ಒಂಥರ ರಿಲ್ಯಾಕ್ಸ್ ಅನ್ನಿಸ್ತೈತಿ. ಔಟ್ ಆಫ್ ಸಿಟಿ ಹೋಗಿ ಫ್ಯಾಮ್ಲಿ ಜೊತೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಿ ನಾವಂತೂ ಬಂದ್ವಿ. ಅದಾದಮೇಲೆ sunset ಹಿಂಗಿತ್ತು. ಬರುವಾಗ ಒಂದು ಲೇಔಟ್ ಇತ್ತು, ಅಲ್ಲಿ ಏನೋ ಮನೆಗಳು ಸೇಲ್ ಮಾಡ್ಯಾರಂತ ಬಿಲ್ಡ್ ಮಾಡಿ. ಸೊ ಯಾಕೆ ನೋಡ್ಕೊಂಡು ಬರಬಾರ್ದು ಅಂಥೇಳಿ ಹೋದ್ವಿ. ಸೊ ನೋಡ್ಕೊಂಡು ಬಂದ್ವಿ ಹೆಂಗೈತಿ ಅಂತ ಜಸ್ಟ್ ಔಟ್ಸೈಡಿಂದ ನೋಡ್ಕೊಂಡು ಬಂದ್ವಿ. ನಮ್ಮ ಅಗಮ್ಯಾಗಂತೂ pizza ಇಷ್ಟ ಆಗಿತ್ತು, ಅಕ್ಕಿ ಅಂತೂ ತಿನ್ಕೋತ ಬರತ್ತ ಕಾರ್ ಒಳಗೆ. ಅದಾದಮೇಲೆ ಇಲ್ಲಿ ಬಂದ್ವಿ ನಾವು. ಇದೆಲ್ಲ ಮನೆಗಳು ಎಲ್ಲದಾವ ಅಂದ್ರೆ ಸುಕುನ್ ಕಾಲನಿ ಒಳಗೆ ಅದಾವು. ಇಷ್ಟ ಇದ್ದವ್ರು ಪರ್ಚೇಸ್ ಮಾಡ್ಬೋದು. ಆಮೇಲೆ ಸ್ವಲ್ಪ ಪ್ರೈಸಿ ಅನ್ನಿಸ್ತು, ಬಟ್ ಓಕೆ, ಇವಾಗೆಲ್ಲ ಹೇಳ್ಬೇಕಂದ್ರೆ ಜಾಸ್ತಿನೇ ಆಗಿಬಿಟ್ಟಿತ್ತು ರೇಟ್, ಏನೂ ಮಾಡೋಕ್ಕಾಗಂಗಿಲ್ಲ. ಸೊ ನೋಡಿರಿ, ಹಿಂಗಿತ್ತು ನಮ್ಮ ದಿನ. I hope ನಿಮ್ಗೆ ನಾನು ಮಾಡಿರೋ ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಜಲ್ದಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗ್ತೀನಿ ಒಂದು ಹೊಸ ವಿಡಿಯೋದೊಂದಿಗೆ. ನೋಡಿರಿ ಮನೆ ಹೆಂಗೆ ಅದಾವಂತ. ಸೊ ಓವರ್ ಲುಕ್ ಈ ಥರ ಇತ್ತು. ಇದಾದಮೇಲೆ ನಾವು ಅಲ್ಲಿ ಸ್ವಲ್ಪ ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿದೆ. ಆ್ಯಸ್ ಯೂಶ್ವಲ್ ನನಗೆ ಫೋಟೋಸ್ ಕ್ರೇಜ್ ಅದ, ಅದೆಲ್ಲ ಮಾಡಿಕೊಂಡು ಸುಮ್ಮನೆ ಒಂದು ಜಸ್ಟ್ ಲುಕ್ ತೊಗೊಂಡು ಸ್ವಲ್ಪ ವಾಕಿಂಗ್ ಮಾಡಿ ಮತ್ತು ಬ್ಯಾಕ್ ಟು ಹೋಮ್. ಅಷ್ಟೇ ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ಮಿನಿ Vlog. I hope ನಿಮ್ಗೆ ಇಷ್ಟ ಆಗಿತ್ತು ಅನ್ಕೋತೀನಿ. ಸೊ ಚಲೋ, ಮತ್ತೆ ಸಿಗ್ತೀನಿ ಒಂದು ಹೊಸ ವಿಡಿಯೋದೊಂದಿಗೆ. Take care, bye.